ಈ ಕಾಯಿಲೆ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೇಕು ಸರ್. ಯಾರಿಗೂ ಗೊತ್ತಿಲ್ಲ ಇಂಥದ್ದು ಇದೆ ಅಂತ. ಇದು ಪೋಲಿಯೋ ನೆಕ್ಸ್ಟ್ ಡೆಡ್ಲಿ ಡಿಸೀಸ್ ಇದೆ ಸರ್, ಆದರೆ ಇದಕ್ಕೆ ಡಯಾಗ್ನೋಸಿಸ್ ಬೇಗ ಸಿಗಲ್ಲ.
ಎಂಥ ಶತ್ರುಗೂ ಕೂಡ ಇಂಥ ಒಂದು ಶಿಕ್ಷಣ ಕೊಡಬಾರ್ದು ಅನ್ನೋದು ನನ್ನ ಮೂಲ ಉದ್ದೇಶವಾಗಿರುತ್ತೆ.
ಈ ಕಾಯಿಲೆಗೆ ಎಷ್ಟು ಬೇಗ ಟ್ರೀಟ್ಮೆಂಟ್ ಕೊಡ್ತೀವೋ ಅಷ್ಟು ತುಂಬ ಒಳ್ಳೆಯದು. ಇವಾಗಲೇ ತುಂಬ ಲೇಟ್ ಆಗಿದೆ. ಡಾಕ್ಟರ್ ಹೇಳ್ತಾ ಇರೋದು ಪ್ರತಿಯೊಂದು ದಿನ ಕೂಡ ಈ ಕಾಯಿಲೆಗೆ ಮ್ಯಾಟ್ರ್ ಆಗುತ್ತೆ ಅಂತ.
ಅಂಥ ಒಂದು ಕಾಯಿಲೆ ಏನದು?
ಒಂದು ಪ್ರಯತ್ನ ಮಾಡಿದರು. ಅದು ಹೆಸರು SMA ಅಂತ, ಸ್ಪೈನಲ್ ಮಸ್ಕ್ಯುಲರ್ ಎಟ್ರೋಫಿ. ಆದರೆ ಫೈನಲ್ ಟ್ರೀಟ್ಮೆಂಟ್ ನಾವು ಕೊಡಿಸ್ಲೇಬೇಕು, ಇಲ್ಲಾಂದರೆ ನನ್ನ ಮಗ ಬೇರೆ ಮಕ್ಳ ಥರ ನಡಿಬೇಕು ಅಂತ ಒಬ್ಬ ತಾಯಿಗೆ ಆಸೆ ಇರುತ್ತೆ. ಅವ್ನು ನಡೆಯೋದು ನಾನು ನೋಡಬೇಕು, ಅವ್ನು ಬೇರೆ.
ಕೇವಲ 1 ರೂಪಾಯಿಯನ್ನ ಅವರ ಫೋನ್ ಪೇ ಅಥವಾ ಅಕೌಂಟ್ ಡೀಟೇಲ್ಸ್ ಅನ್ನ ಹಾಕಿರ್ತೀವಿ, ಅವ್ರಿಗೆ ಕಳಿಸ್ಕೊಡ್ಬೋದು. ಜೊತೆಗೆ ನಿಮ್ಗೇನಾದ್ರೂ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂತ ಹೇಳಿದ್ರೆ ಅವ್ರ ನಂಬರ್ಗೆ ಕೂಡ ಕಾಲ್ ಮಾಡಿ ಮಾತಾಡಿ, ಅವರು ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮಗೆ ಕಳಿಸ್ಕೊಡ್ತಾರೆ. ಈ ಮಗುಗೆ ಒಂದು ವಿಚಿತ್ರ ಕಾಯಿಲೆಯಿಂದ ಈ ಮಗು ಬಳಲ್ತಾ ಇದೆ. ಬರೋಬ್ಬರಿ 1.75 ಕೋಟಿ ಅಥವಾ 2 ಕೋಟಿಯಷ್ಟು ಹಣ ಅವಶ್ಯಕತೆ ಇದೆ ಈ ಮಗುಗೆ. ನೋಡ್ಬೋದು, ಡಾಕ್ಟರ್ ಕೊಟೇಶನ್ ಕೊಟ್ಟಿರುವಂಥದ್ದು. ಕರ್ನಾಟಕದಲ್ಲಿ ಸಾಕಷ್ಟು ಜನ ಕಂಟೆಂಟ್ ಕ್ರಿಯೇಟರ್ಗಳಿದ್ದೀರಾ, YouTube, ಇನ್ಸ್ಟಾಗ್ರಾಮ್ನ ಸಾಕಷ್ಟು ಜನ ಫಾಲೋವರ್ಸ್ ಇರೋರಿದ್ದೀರಾ, ಜೊತೆಗೆ ಸಾಕಷ್ಟು ಜನ ಗಣ್ಯ ವ್ಯಕ್ತಿಗಳಿದ್ದೀರಾ, ಸೆಲೆಬ್ರಿಟಿಗಳಿದ್ದೀರಾ. ಸೊ ದಯವಿಟ್ಟು ಈ ಮಗು ಕಡೆ ಒಂದ್ಸತಿ ಕಣ್ಣಾಯಿಸಿ.
ಸದ್ಯಕ್ಕೆ ನಾನೇನಂದರೆ ನಿಮ್ಮ ಹತ್ರ ಬೇಡ್ಕೊಳ್ಳೋದು, ಭಗವಂತ ನನ್ನ ಕೈ ಬಿಟ್ಟಿದ್ರು ಕೂಡ ನೀವು ನನ್ನ ಕೈ ಹಿಡಿತೀರ ಅಂತ ಅನ್ಕೊಂಡಿದ್ದೀನಿ.
ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಪರವಾಗಿ ಒಂದು ಸಣ್ಣ ಸಹಾಯ. ಸೊ ನಿಮಗೆ ಆದಷ್ಟು ಬೇಗ ಜನ ಸಪೋರ್ಟ್ ಮಾಡಲಿ, ಆದಷ್ಟು ಬೇಗ ನಿಮ್ಮ ಸಮಸ್ಯೆ ಬಗೆಹರಿಲಿ, ದೇವ್ರು ಒಳ್ಳೇದು ಮಾಡಲಿ. Thank you so much.
ಪ್ರೀತಿಯ ತೋರಿಸೋ ಮನುಜ ಬಿಟ್ಟು ದೈವವು ಬೇರೆಲ್ಲಿದೆ? ವಿಶಾಲವಾದ ಹೃದಯಕ್ಕಿಂತ ಗುಡಿಯು ಎಲ್ಲಿದೆ?
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಇದು ನಿಜವಾಗ್ಲೂ ಪ್ರತಿಯೊಬ್ಬರು ಮನಸ್ಸು ಒಡೆದೋಗುವಂಥ ವಿಚಾರ, ಜೊತೆಗೆ ಪ್ರತಿಯೊಬ್ಬರು ಕಣ್ಣಲ್ಲೂ ನೀರು ಬರುವಂಥ ಒಂದು ಸನ್ನಿವೇಶವನ್ನು ನಾನು ನಿಮಗೆ ತೋರಿಸೋದು ಕೊಟ್ಟಿದ್ದೀನಿ ಸ್ನೇಹಿತರೆ. ಭಾಳ ಬೇಜಾರಾಗುತ್ತೆ. ನನ್ನ ಪಕ್ಕದಲ್ಲಿರ್ತಕ್ಕಂಥ ಮಗುವಿನ ಹೆಸರು ಚಿರಾಗ್ ಅಂತ. ಕೇವಲ 2 ವರ್ಷ ಕೂಡ ಕಂಪ್ಲೀಟ್ ಆಗಿಲ್ಲ. ಬಟ್ ಆದರೆ ದೇವ್ರು ಕೊಟ್ಟಿರುವಂಥ ಶಿಕ್ಷೆ ಇದೆಯಲ್ಲ, ಎಂಥ ಶತ್ರುಗೂ ಕೂಡ ಇಂಥ ಒಂದು ಶಿಕ್ಷಣ ಕೊಡಬಾರ್ದು ಅನ್ನೋದು ನನ್ನ ಮೂಲ ಉದ್ದೇಶವಾಗಿರುತ್ತೆ. ಭಾಳ ಬೇಜಾರಾಗ್ತಿದೆ, ಭಾಳ ನೋವಾಗ್ತಿದೆ. ಯಾಕೆ ಅಂತ ಹೇಳಿದ್ರೆ, ಯಾರೋ ದರೋಡೆ ಮಾಡುವಂಥವ್ರು ಅಥವಾ ಸಾಕಷ್ಟು ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾದಂಥವ್ರಿಗೋ ಅಥವಾ ಈ ದೇಶಕ್ಕೆ ಮಾರಕವಾಗಿ ಜೀವನವನ್ನು ನಡೆಸ್ತಾ ಇರ್ತಕ್ಕಂಥವ್ರಿಗೋ ಇಂಥ ರೋಗ ಬಂದರೆ ಬಹುಶಃ ನಾವೆಲ್ಲ ಖುಷಿ ಪಡ್ಬೋದು. ಆದರೆ ಪ್ರಪಂಚದ ಜ್ಞಾನನೇ ಇಲ್ಲದೆ ಇರ್ತಕ್ಕಂಥ, ಪ್ರಪಂಚವನ್ನು ಇನ್ನೂ ಕಣ್ ತೆಗೆದು ನೋಡದೇ ಇರ್ತಕ್ಕಂಥ ಒಂದು ಮಗುವಿಗೆ ಇಂಥ ಒಂದು ದುರ್ಸ್ಥಿತಿ ಬಂದಿದೆ ಅಂತ ಹೇಳಿದ್ರೆ, ಇದು ಪ್ರತಿಯೊಬ್ಬರೂ ಕೂಡ ನಿಜವಾಗ್ಲೂ ಕಣ್ಣಲ್ಲಿ ರಕ್ತ ಬರುತ್ತೆ ಈ ವಿಷಯವನ್ನು ತಿಳ್ಕೊಳ್ತಾ ಹೋದ್ರೆ ತಮಗೆ. ನಿಜವಾಗ್ಲೂ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಪ್ರತಿಯೊಬ್ಬರು ನೋಡಿ, ಬರೀ ನೋಡೋದಷ್ಟೇ ಅಲ್ಲ, ನಿಮಗೂ ಕೂಡ ಏನಾದರೂ ಹೃದಯ ಇದ್ರೆ, ನೀವು ಕೂಡ ಒಂದು ತಾಯಿಯಾಗಿದ್ರೆ, ಅಥವಾ ನೀವು ಕೂಡ ಮಕ್ಕಳಿಗೆ ಜನ್ಮವನ್ನು ಕೊಟ್ಟಿದ್ರೆ, ಖಂಡಿತವಾಗ್ಲೂ ಇಂಥ ಒಂದು ಕಷ್ಟದ ದಿನಕ್ಕೆ ಪ್ರತಿಯೊಬ್ಬರೂ ಕೂಡ ಸಹಾಯವನ್ನ, ಸಹಕಾರವನ್ನ, ಆಶೀರ್ವಾದವನ್ನ, ಜೊತೆಗೆ ಪ್ರೋತ್ಸಾಹವನ್ನು ಕೊಡುವಂಥ ಕೆಲಸವನ್ನ ಮಾಡ್ತೀರಾ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಕೊನೆವರೆಗೂ ನೋಡಿ. ನಿಜವಾಗ್ಲೂ ನಮ್ಮ ಚಿರಾಗ್ ಅವರು ಕೇವಲ ಇನ್ನೂ 2 ವರ್ಷ ಕೂಡ ಕಂಪ್ಲೀಟ್ ಆಗಿಲ್ಲ, ಆದರೆ ದೇವರ ದೃಷ್ಟಿಗೆ ಅವರು ಸಿಲುಕಿದ್ದಾರೆ ಅಂತಲೇ ಹೇಳ್ಬೋದು. ಇದರಿಂದ ಖಂಡಿತವಾಗ್ಲೂ ಪಾರಾಗ್ತಾರೆ. ಕಾರಣ ಏನಂತ ಹೇಳಿದ್ರೆ, ಇದಕ್ಕೆ ಮುಖ್ಯವಾಗಿ ಇಡೀ ಕರ್ನಾಟಕದ ಜನ, ಇಡೀ ದೇಶದ ಜನ, ಮಾನವರು ಅನ್ನೋ ಪ್ರತಿಯೊಬ್ಬರು ಕೂಡ ಈ ಒಂದು ವಿಷಯಕ್ಕೆ ಸಪೋರ್ಟ್ ಮಾಡಬೇಕು, ಸಹಾಯ ಮಾಡಬೇಕು.
ಸರ್, ನನ್ನ ಹೆಸರು ಸಾಯಿ ಭಾರ್ಗವಿ ಅಂತ.
ಹಾಂ,
ನಾವು ಬರೋದು ಮಂಡ್ಯದಿಂದ,
ನಿಮ್ಮದು ಮೂಲ ಊರು ಮಂಡ್ಯ. ಮಂಡ್ಯದ ಹತ್ರ ಯಾವ ಊರು?
ಶಿವಾರ ಅಂತ ಸರ್.
ಮಂಡ್ಯದ ಹತ್ರ ಶಿವಾರ ಅನ್ನೋ ಒಂದು ಗ್ರಾಮಕ್ಕೆ ಸೇರಿದಂಥವ್ರು. ಹೇಳಿ ಅಮ್ಮ.
ಸರ್, ನನ್ನ ಮಗ ಈಗ ಇನ್ನು 2 ತಿಂಗಳಲ್ಲಿ 2 ವರ್ಷ ಆಗುತ್ತೆ ಅವನಿಗೆ. ಆದರೆ ಅವ್ನು ಇನ್ನೂ ನಡೆಯೋಕ್ಕಾಗ್ತಾ ಇಲ್ಲ, ಪ್ರಯತ್ನನೂ ಮಾಡೋಕ್ಕಾಗಲ್ಲ ಅವನ ಕೈಲಿ ಬೇಕಾದಾಗಲೂ. ಸೊ ನಾವು ತುಂಬ ಡಾಕ್ಟರ್ಸ್ ಹತ್ರ ತೋರಿಸಿದ್ವಿ. ಆದರೆ ಸಡನ್ನಾಗಿ ಒಬ್ರು ಡಾಕ್ಟರ್ ಹೇಳಿದರು, ಇಷ್ಟು ಲೇಟ್ ಆಯಿತು, ಸ್ವಲ್ಪ ಬ್ಲಡ್ ಟೆಸ್ಟ್ ಮಾಡಿಸಿ, ಜೆನೆಟಿಕ್ ಟೆಸ್ಟ್ ಮಾಡಿಸಿ ಅಂತ.
ಅಂದರೆ 2 ವರ್ಷ ಆದರೂ ಮಗು ನಡೆಯೋದಕ್ಕೆ ಟ್ರೈ ಮಾಡದೆ.
ಟ್ರೈ ಮಾಡ್ತಾ ಇಲ್ಲ, ಸ್ವಲ್ಪನೂ ಟ್ರೈ ಮಾಡ್ತಾ ಇಲ್ಲ, ನಿಂತ್ಕೊಳ್ಳೋದು ಆಗ್ತಾ ಇಲ್ಲ ನನ್ನ ಮಗನಿಗೆ.
ನಾವು ಈ ಥರ ಬೇಡ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ ಅಂತ ನನ್ನ ಜೀವನದಲ್ಲಿ ಅಂದ್ಕೊಂಡಿರಲಿಲ್ಲ. ಆದರೆ ಇವತ್ತು ಆ ಪರಿಸ್ಥಿತಿ ಬಂದ್ಬಿಟ್ಟಿದೆ. ನನ್ನ ಮಗನ ಜೀವನ ಕಾಪಾಡಬೇಕು ಅಂದರೆ ನಾನು ಇದು ಕೆಲಸ ಮಾಡಲೇಬೇಕಾಗುತ್ತೆ. ಸೊ ಇದಕ್ಕೋಸ್ಕರ ನಾನು ಈ ಥರ ದುಡ್ಡು ಕೇಳ್ತಾ ಇರೋದು. ಈ 1.5 ಕೋಟಿ, 1.75 ಕೋಟಿ, 2 ಕೋಟಿ ಅನ್ನೋದು ತುಂಬ ದೊಡ್ಡ ಅಮೌಂಟು. ಈ ಅಮೌಂಟ್ ನನ್ನ ಜೀವನ ಪೂರ್ತಿ ಕೆಲಸ ಮಾಡೋರು ಕೂಡ ಸೇವ್ ಮಾಡೋದಕ್ಕಾಗಲ್ಲ. ಅದರಿಂದಾಗಿ ನಾನು ಇವತ್ತು ನನ್ನ ಮಗನ ಜೀವನ ಕಾಪಾಡಬೇಕು ಅಂತ ನಾನು ಈ ಬೇಡ್ತಾ ಇದ್ದೀನಿ ಸರ್.
ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಪರವಾಗಿ ಒಂದು ಸಣ್ಣ ಸಹಾಯ. ಸೊ ನಿಮಗೆ ಆದಷ್ಟು ಬೇಗ ಜನ ಸಪೋರ್ಟ್ ಮಾಡಲಿ, ಆದಷ್ಟು ಬೇಗ ನಿಮ್ಮ ಸಮಸ್ಯೆ ಬಗೆಹರಿಲಿ, ದೇವ್ರು ಒಳ್ಳೇದು ಮಾಡಲಿ. Thank you so much.